ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಒಂದು ಸಿಂಪಲ್ ಆದಂಥ ಒಂದು ಹೆಲ್ದಿ ಆರೋಗ್ಯಕರವಾದಂಥ ಡಯಟ್ ರೆಸಿಪಿ ಅನ್ರಿ, ಬೇಸಿಗೆ ಕಾಲದ ರೆಸಿಪಿ ಅನ್ರಿ, ಒಳ್ಳೆ ಬಿಸಿಲಿಗೆ ತಂಪು ಕೊಡುವ ರೆಸಿಪಿ ಅನ್ರಿ. ಈ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇದನ್ನು ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಇದಕ್ಕೆ ಕೊತ್ತಂಬರಿ, ಕೊಬ್ಬರಿ ತುರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದು ಐದಾರು ಕಟ್ ಮಾಡಿ ಇಟ್ಕೊಂಡಿವಿ, ಒಂದೆರಡು ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ, ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವಿ, ಒಂದು ದೊಡ್ಡ ಸೌತೆಕಾಯಿ ತುರಿದಿಟ್ಕೊಂಡೇವ್ರಿ, ದಪ್ಪ ದಪ್ಪ ತುರಿದಿಟ್ಕೊಂಡಿವಿ, ಮೂಲಂಗಿನೂ ತುರಿದಿಟ್ಕೊಂಡಿವಿ, ಸ್ವೀಟ್ ಕಾರ್ನ ಬಿಡಿಸಿಟ್ಕೊಂಡಿವಿ, ಬಿಡಿಸಿ ಕುದಿಸಿಟ್ಕೊಂಡಿವಿ, ಹೆಸರು ಬ್ಯಾಳಿ ನೆನೆಸಿಟ್ಕೊಂಡಿವಿ ರೀ. ಹೆಸರು ಬ್ಯಾಳಿ ಒಂದು ಅರ್ಧ ತಾಸು ನೆನೆಯಾಕೆ ಹಾಕೋದು, ಹೆಸರು ಬ್ಯಾಳಿ ನೆನೆಸಿಟ್ಕೊಂಡಿವಿ. ಆಮೇಲೆ ಹುರಿದ ಶೇಂಗಾ ಕಾಳು ಪೌಡ್ರ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ದಾಳಂಬ್ರಿ ಬೀಜನ ತೆಗೆದಿಟ್ಕೊಂಡಿವಿ. ಒಂದು ಕಪ್ ಮೊಸರು ತೊಗೊಂಡಿವಿ. ಇಷ್ಟೆಲ್ಲ ಪದಾರ್ಥ ಇಟ್ಕೊಂಡು ನಾವೀಗ ರೆಸಿಪಿ ಸ್ಟಾರ್ಟ್ ಮಾಡೋಣ ರೀ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ 1-1.5 ಚಮಚೆ ಎಣ್ಣೆ ಹಾಕೋದ್ರಿ. ಎಣ್ಣೆ ಸ್ವಲ್ಪ ಕಡಿಮೆ ಇರಲಿ, 1-1.5 ಚಮಚ ಎಣ್ಣೆ ಹಾಕೋದು. ಎಣ್ಣೆ ಕಾದ ಕೂಡಲೇ ಇದಕ್ಕೆ ಜೀರಿಗೆ, ಜೀರಿಗೆ ಒಂದು ಅರ್ಧ ಚಮಚೆ, ಜೀರಿಗೆ ಚಟಾಪಟ ಅಂದ ಕೂಡಲೇ ಸಾಸಿವೆ. ಹಿಂಗೆ ನೀವು ಒಗ್ಗರಣೆ ಮಾಡಿರಂದ್ರೆ ಈ ರೆಸಿಪಿ ಈ ಬಿಸಿಲಿಗೆ ಈಗ ಸ್ಟಾರ್ಟ್ ಆಗಕತ್ತೈತಿ, ಬಿಸಿಲಿಗೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಈಗ ನಾವು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿದ್ ನೋಡ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಹಸಿ ಮೆಣಸಿನ್ಕಾಯಿ ಒಂದು ಐದಾರು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅವನ ಹಸಿ ಮೆಣಸಿನ್ಕಾಯಿ ಹಾಕಿದ್ವು. ಹಸಿ ಮೆಣಸಿನ್ಕಾಯಿ ನೀವು ಖಾರದ್ದು ಇದ್ದು ಅಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ, ಖಾರದ್ದು ಇರಲಿಲ್ಲ ಅಂದ್ರೆ ಜಾಸ್ತಿ ಹಾಕ್ರಿ. ಇಲ್ಲ ಖಾರ ಜಾಸ್ತಿ ತಿನ್ನೋರದಾರಪ್ಪ ಅಂದ್ರೂ ನೀವು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ರಿ, ಅಂದ್ರೆ ರುಚಿ ಚಲೋ ಕೊಡ್ತೈತಿ. ಹಸಿ ವಾಸನೆ ಹೋಗೋ ತನಕ ಈ ಮೆಣಸಿನ್ಕಾಯಿ ನಾವು ಫ್ರೈ ಮಾಡೋದ್ರಿ. ಈಗ ನೋಡ್ರಿ, ಒಗ್ಗರಣೆ ಥಂಡಾಗಕತ್ತೈತಿ. ಈಗ ನಾವು ಅದಕ್ಕೆ ಸೌತೆಕಾಯಿ ಏನಿತ್ತಲ್ಲ, ಸೌತೆಕಾಯಿ ಮತ್ತು ಮೂಲಂಗಿ ಹೆರಿಚಿಟ್ಟುಕೊಂಡಿದ್ವಲ್ಲ ಅದನ್ನು, ಆಮೇಲೆ ಉಳ್ಳಾಗಡ್ಡಿ. ಈಗ ನಾವು ಅದಕ್ಕೆ ಒಂದೊಂದು ಒಂದೊಂದು ಸೇರ್ಸೋದೈತ್ರಿ. ಟೊಮೆಟೊ, ಒಂದು ಟೊಮೆಟೊ ಹಿಂಗೆ ಸೇರಿಸಿ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆವು. ಆ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರ್ಸಾಕತ್ತಿದ್ದೀವಿ ರೀ. ಈಗ ಕೊಬ್ಬರಿ ತುರಿ ಇತ್ತಲ್ಲ, ಹಸಿ ತೆಂಗಿನಕಾಯಿದ ಕೊಬ್ಬರಿ ತುರಿ, ಅದನ್ನು ತುರಿದಿಟ್ಕೊಂಡಿವಿ, ಅದನ್ನು ಈಗ ಸೇರ್ಸಾಕತ್ತೀವಿ ರೀ. ಒಂದು ಅರ್ಧ ವಾಟಿ, ಅರ್ಧ ವಾಟಿ ಆಗೋಷ್ಟು. ಆಮೇಲೆ ಇದಕ್ಕೆ ದಾಳಂಬ್ರಿ ಕಾಳು, ದಾಳಂಬ್ರಿ ಬೀಜ ಅವನು ನಾವು ಸಿಪ್ಪೆ ತೆಗೆದು ಎಲ್ಲ ಸುಲಿದಿಟ್ಕೊಂಡಿದ್ವಿ. ಆಮೇಲೆ ಸ್ವೀಟ್ ಕಾರ್ನ ಕುದಿಸಿಟ್ಕೊಂಡಿದ್ದು ರೀ, ಒಂದು ಅರ್ಧ ಕಪ್ ಆಗುವಷ್ಟು ಆ ಸ್ವೀಟ್ ಕಾರ್ನನ್ನು ಹಾಕಿವಿ. ಈಗ ನೆನೆಸಿದ ಹೆಸರುಬೇಳೆ, ನೆನೆಸಿದ ಹೆಸರುಬೇಳೆ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಕೊಡ್ತೈತಿ. ಈಗ ಅದಕ್ಕೆ ಕೊನೆಯದಾಗಿ ಶೇಂಗಾ ಪುಡಿ, ಶೇಂಗಾ ಕಾಳು ಹುರಿದ ಪುಡಿ ಮಾಡಿ ಇಟ್ಟುಕೊಂಡಿದ್ದು. ಭಾಳ ಪುಡಿ ಸಣ್ಣ ಮಾಡಂಗಿಲ್ಲ, ಸ್ವಲ್ಪ ಅವಳು ಚೌಳು ಮಾಡೋದ್ರಿ. ಹಿಂಗೆ ಅವಳು ಚೌಳು ಮಾಡಿ ಹಾಕಿಬಿಡೋದು. ಇದಕ್ಕೆ ಮ್ಯಾಲೆ ಗಾರ್ನಿಷಿಂಗ್ ಅಂತೇಳಿ ನಾವು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಇಷ್ಟು ಹಾಕಿಬಿಟ್ರೆ ನಮ್ಮ ರೆಸಿಪಿ ರೆಡಿ ಆದಂಗೆ ಆತ್ರಿ. ಈಗ ಇದನ್ನು ನಾವು ಚಲೋದಂಗೆ ಮಿಕ್ಸ್ ಮಾಡೋದೈತ್ರಿ. ಮಿಕ್ಸ್ ಹೆಂಗೆ ಮಾಡೋದಪ್ಪ ಅಂದ್ರೆ, ಈಗ ನಾವು ಅದಕ್ಕೆ ಧನಿಯಾ ಪುಡಿ ಒಂದು ಅರ್ಧ ಚಮಚ ಹಾಕಿದ್ರಿ. ಧನಿಯಾ ಪುಡಿ ಹಾಕಿತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಮೊಸರ 1 ಕಪ್ ಆಗುವಷ್ಟು ಮೊಸರಿತ್ತು. ನಿಮ್ಗೆ ಸ್ವಲ್ಪ ತೆಳ್ಳಗೆ ಬೇಕಪ್ಪ ಅಂದ್ರೆ ಮೊಸರು ಜಾಸ್ತಿ ಹಾಕ್ರಿ. ನಾವು ಇದನ್ನು ಭಾಳ ತೆಳ್ಳಗೆ ಮಾಡಿಲ್ಲ, ಅದಕ್ಕೆ ಒಂದೇ ಕಪ್ಪ ಅಂದ್ರೆ ಮೊಸರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಬೇಕಾಗ್ತೈತಿ. ನಾವು ಮೊಸರು ಲಿಮಿಟೆಡ್ ಹಾಕೀವಿ. ಹಿಂಗೆ ಹಾಕಿ ಅದನ್ನು ಸರಿಯಾಗಿ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಒಗ್ಗರ್ಣಿ ಎಲ್ಲ ಅದಕ್ಕೆ ಅಂಟ್ಕೋಬೇಕ್ರಿ. ಆ ಟೈಪ ಮಿಕ್ಸ್ ಮಾಡ್ಬೇಕ್ರಿ. ಈಗ ನಾವು ಎಣ್ಣೆ ಒಗ್ಗರಣೆ ಕೊಟ್ಟಿದ್ವಲ್ಲ, ತಡ್ಕ ಅಂತಾರೆ. ಈ ತಡ್ಕ ಹೊಡೆದದ್ದು ಏನು ಒಗ್ಗರಣೆ ಇತ್ತಲ್ಲ, ಅದನ್ನು ನಾವು ಸರಿಯಾಗಿ ನಿಧಾನಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ನೀವು ಪಲಾವ ಅಥವಾ ಅನ್ನ ಮಾಡಿರ್ತೀರಲ್ಲ, ಅನ್ನದ ಜೊತೆ ಸಲಾಡ್ ಅಂತೇಳಿ ನೀವು ಸವಿಬಹುದು. ಇದ್ರದ್ದು ರುಚಿ ಹಿಂಗಿರ್ತೈತಲ್ಲ, ಈ ಬ್ಯಾಸಿಗೆಗೆ ಬಿಸಿಲು ಸ್ಟಾರ್ಟ್ ಆಗಾಕತ್ತೈತಿ ಈಗ. ಈ ಬಿಸಿಲಿಗೆ ಇಂಥ ರೆಸಿಪಿ ಇತ್ತಂದ್ರೆ ಬೇರೆ ಏನೂ ಬ್ಯಾಡ್ರಿ, ಊಟ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಈಗ ನಮ್ಮದು ರೆಸಿಪಿ ರೆಡಿ ಆಗೈತಿ. ನಾವು ಅದನ್ನು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡೇವಿ. ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಮಾಡೋದ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಹೆಲ್ದಿ ರೆಸಿಪಿ ಐತಿ, ಬಿಸಿಲಿಗೆ ಆರಾಮ ಕೊಡ್ತೈತ್ರಿ. ಬರೇ ನಮಗೆ ಏನೂ ಬೇಡಪ್ಪ ಅಂತಂದ್ರೆ ಇದನ್ನು ಒಂದೆರಡು ಬಾಲ್ ತಿಂದ್ರೂ ನಮ್ಮ ಆರೋಗ್ಯ ಒಳ್ಳೇದು ಚೆನ್ನಾಗಿರ್ತೈತಿ. ಈ ವಿಡಿಯೋ ನೋಡಿದ ಕೂಡಲೇ ಎಲ್ಲರಿಗೂ ನಿಮ್ಮ ಬಂಧು ಮಿತ್ರರಿಗೂ ವಿಡಿಯೋ ಶೇರ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.